Hi all, good morning. Welcome back to my Golden Soul YouTube channel. So ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಒಂದು ವಿಷಯ ಏನು ಅಂತ ಹೇಳಿದರೆ, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಿ ಅಥವಾ ನನ್ನ ವೀಡಿಯೋಸ್ಗಳನ್ನ ನೋಡ್ತಾ ಇದ್ದೀರಿ, ದಯವಿಟ್ಟು ನಿಮ್ಮ ಮನೇಲಿ ಯಾರಾದರೂ ಪ್ರೆಗ್ನೆನ್ಸಿಯವರು ಇದ್ದರೆ ಅವರಿಗೆ ಈ ಒಂದು ವೀಡಿಯೋಸ್ಗಳನ್ನ ಶೇರ್ ಮಾಡಿ, ತುಂಬಾ ಅವ್ರುಗಳಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ನಾನಿಲ್ಲಿ ಯಾವುದೋ ಟೈಮ್ ಪಾಸಿಗೋ ಅಥವಾ ಮತ್ತೇನಕ್ಕೋ ನಾನಿಲ್ಲಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇಲ್ಲ. ನಂತರನೇ ಯಾರಾದರೂ ಪ್ರೆಗ್ನೆನ್ಸಿ ಲೇಡೀಸ್ ಇದ್ದರೆ ಅವರಿಗೆ ಯೂಸ್ಫುಲ್ ಆಗಲಿ ಒಂದು ವಿಡಿಯೋ ಅಂತ ಹೇಳಿಬಿಟ್ಟು ನಾನು ಶೇರ್ ಮಾಡ್ಕೊಳ್ತಾ ಇರೋದು. ನೀವಿಲ್ಲಿ ನೋಡ್ತಾ ಇರ್ಬೋದು ನಾನು ನವಧಾನ್ಯಗಳನ್ನ ಇಟ್ಕೊಂಡು ಏನು ಮಾಡ್ತಾ ಇದ್ದೀನಿ ಅಂಥೇಳಿ. ಸೊ ನಂದು 9th month pregnancy journey ಶುರುವಾಗಿರೋ ಕಾರಣ ಸೊ ನಾನಿಲ್ಲಿ 9th ಮಂತಲ್ಲಿ ಯಾವ ರೀತಿ ಗರ್ಭ ಸಂಸ್ಕಾರವನ್ನು ಕೊಡಬೇಕು ಅನ್ನೋದನ್ನು ನಿಮ್ಮ ಜೊತೆಗೆ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. So without any delay let's get started. ಏನಿಲ್ಲ, ನಾನಿಲ್ಲಿ 9 ಗ್ರಹಗಳಿಗೂ ಸಂಬಂಧಪಟ್ಟಿರುವಂತಹ 9 ತರಹದ ಕಾಳುಗಳನ್ನ ತರಿಸ್ಕೊಂಡಿದ್ದೆ. ಇದು ನಿಮಗೆ ಮಾರ್ಕೆಟಲ್ಲಿ ತುಂಬ ಈಸಿಯಾಗಿ ಸಿಗುತ್ತೆ. ನೀವು ಮಾರ್ಕೆಟಲ್ಲಿ ಹೋಗಿ ನವಗ್ರಹ ಧಾನ್ಯಗಳನ್ನ ಕೊಡು ಅಂತ ಹೇಳಿದರೆ ಕೊಟ್ಟೇ ಕೊಡ್ತಾರೆ. ಇದು ತುಂಬಾ ಕಾಸ್ಟ್ಲಿ ಏನಿರಲ್ಲ, ಒಂದು 10 10 ರುಪೀಸಿಗೆ ಒಂದು ಚಿಕ್ಕ ಚಿಕ್ಕ ಪಾಕೆಟ್ ಬರುತ್ತೆ. ಸೊ ಇದನ್ನು ತರಿಸ್ಕೊಂಡು ಇಟ್ಕೊಳ್ಳಿ. ಅದಾದಮೇಲೆ ಒಂದು ವೈಟ್ ಬಟ್ಟೆ ಬೇಕು. ಸೊ ಆ ಒಂದು ಕಾಳುಗಳನ್ನ ಕಟ್ಟೋದಕ್ಕೆ ಎಷ್ಟು ಸೈಜಲ್ಲಿರುವಂಥ ಬಟ್ಟೆ ಬೇಕು ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಆ ಥರ ಸ್ಕ್ವೇರ್ ಶೇಪಲ್ಲಿರುವಂತಹ ಒಂದು ವೈಟ್ ಕಲರ್ ಬಟ್ಟೆನ ತಗೊಳ್ಳಿ. ಅದಾದಮೇಲೆ ಇದ್ರ ಜೊತೆಗೆ ಒಂದು ಫಲ ಬೇಕಾಗುತ್ತೆ, ಅಂದರೆ ಹಣ್ಣು ಬೇಕಾಗುತ್ತೆ. ಬೇರೆ ಥರ ಅಂದರೆ ಸೇಬು, ಪೊಮಗ್ರೆನೆಟ್ಟು ಈ ಥರ ಎಲ್ಲ ತೊಗೊಂಡ್ರೆ ಅದು ತಿಂಗಳವರೆಗೂ, ಅಂದರೆ 9 ತಿಂಗಳು ಪೂರ್ತಿ ಕಂಪ್ಲೀಟ್ ಆಗೋವರೆಗೂ ಕೂಡ ಆ ಹಣ್ಣು ತಡೆಯೋದಿಲ್ಲ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಫಲ ಅಂತ ಬಂದಾಗ ನಾನಿಲ್ಲಿ ಉತ್ತತ್ತಿಯನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ಉತ್ತತ್ತಿನ ತೊಗೊಂಡಿದ್ದೀನಿ. ಇದನ್ನು ಯಾಕೆ 9ನೇ ತಿಂಗಳಲ್ಲೇ ಮಾಡಬೇಕು ಅಂತ ಹೇಳಿದರೆ, ಪ್ರೆಗ್ನೆನ್ಸಿಯಲ್ಲಿರೋರಿಗೆ 9ನೇ ತಿಂಗಳು ಅನ್ನೋದು ತುಂಬಾ ಪ್ರೀಸಿಯಸ್ ಟೈಮ್ ಆಗಿರುತ್ತೆ. ನೀವು ಹಿರಿಯರು ದೊಡ್ಡವರು ಹೇಳೋದು ಕೇಳಿರ್ಬೋದು, ಇವಾಗ ನಿನಗೆ 9th month pregnancy journey ನಡೀತಿದೆ, ಸೊ ತುಂಬ ಕೇರ್ಫುಲ್ ಆಗಿರು, ಬಿ ಕೇರ್ಫುಲ್ ಅಂತ ಹೇಳ್ತಾ ಇರ್ತಾರೆ. ಯಾಕೆ ಅಂದರೆ ಈ ಟೈಮಲ್ಲಿ ತುಂಬ ಅವಘಡಗಳು ಆಗುವಂಥ ಚಾನ್ಸಸ್ ಇರುತ್ತೆ. ಅಂದರೆ ಆಕ್ಸಿಡೆಂಟ್ ಆಗೋದು, ಅಥವಾ ಕಾಲು ಜಾರಿ ಬೀಳೋದು, ಅಥವಾ ಹೊಟ್ಟೆಗೆ ಇನ್ನೊಂದೇನೋ ತಾಗಿಸ್ಕೊಂಡು ಬೀಳೋದು ಅಥವಾ ತಾಗಿಸ್ಕೊಳ್ಳೋದು, ಸೊ ಈ ಥರ ಎಲ್ಲ ಆಗ್ತಿರುತ್ತೆ. ಇದೆಲ್ಲ ಆಗೋಕ್ಕೆ ಕಾರಣ ಏನು ಅಂತ ಹೇಳಿದರೆ, ನಾವು ಮಾಡ್ಕೊಂಡು ಬಂದಿರೋವಂಥ ಪಾಪಗಳು, ಕರ್ಮಗಳು, ದೋಷಗಳು ಆಗಿರ್ತವೆ, ಅಥವಾ ನಮ್ಮ ಗರ್ಭದಲ್ಲಿ ಸೇರಿಕೊಂಡಿರುವಂತಹ ಮಗುವಿನ ಒಂದು ದೋಷನೂ ಆಗಿರ್ಬೋದು. ಸೊ ಆ ಎಲ್ಲ ದೋಷಗಳು ಸಹ ನಿವಾರಣೆ ಆಗಲಿ ಅನ್ನೋ ಕಾರಣಕ್ಕೆ ಈ ಒಂದು ಗರ್ಭ ಸಂಸ್ಕಾರವನ್ನು ಕೊಡಬೇಕಾಗತ್ತೆ. ಸೊ ನಾನು ಆಗಲೇ ಹೇಳಿದಾಗೆ ಅವೆಲ್ಲ ಧಾನ್ಯಗಳನ್ನು ನೀವು ವೈಟ್ ಬಟ್ಟೆಯಲ್ಲಿ ಕಟ್ಟಿ ಅದರ ಜೊತೆಗೆ ನೀವು ಉತ್ತತ್ತಿಯನ್ನು ಇಟ್ಟು, ನೀವು ಎಷ್ಟಾದರೂ ಇಡ್ಬೋದು ಉತ್ತತ್ತಿ, 1, 2 ಅಥವಾ 9, ಸೊ ಈ ಥರ ಎಷ್ಟಾದರೂ ಇಡ್ಬೋದು. ಇಟ್ಟು ಕಟ್ಟಿ ಪ್ರತಿದಿನ ನೀವು ಆ ಗಂಟನ್ನು ಹಿಡ್ಕೊಂಡು ಈ ಒಂದು ಮಂತ್ರನ 108 ಬಾರಿ ಅಥವಾ 27 ಬಾರಿ ಎಷ್ಟು ಹೇಳ್ತೀರೋ ಅಷ್ಟು ನಿಮಗೆ ಒಳ್ಳೆಯದು. ಸೊ ಹೇಳ್ತಾನೆ ಇರಬೇಕು.
ಜಾಸ್ತಿ ಹೇಳಿದಷ್ಟು ನಿಮಗೆ ಒಳ್ಳೆಯದು. ಮಂತ್ರ ಬಂದು ಓಂ ನಮೋ ಶಂಕಿನಿ ದೇವತೆ ಏಹಿ ಬಾಲಗ್ರಹಾಣಿ ಬಲಿಕನ್ಯೆ ಸ್ವಾಹ ಅಂತೇಳಿ. ಸೊ ಈ ಒಂದು ಮಂತ್ರವನ್ನು ಪ್ರತಿದಿನ ನೀವು ಸ್ನಾನ ಗೀನ ಎಲ್ಲ ಆದಮೇಲೆ ದೇವ್ರ ಪೂಜೆ ಮಾಡ್ಕೊಳ್ತಿರಲ್ಲ, ಸೊ ಆ ಟೈಮಲ್ಲೇ ಹೇಳ್ಬೋದು. ಈ ಒಂದು ಮಂತ್ರವನ್ನು ಹೇಳುವಾಗ ನೀವು ಆ ಗಂಟನ್ನು ಕೈಯಲ್ಲಾದರೂ ಹಿಡ್ಕೊಂಡು ಹೇಳ್ಬೋದು, ಅಥವಾ ಅದು ಆ ಗಂಟನ್ನು ನಿಮ್ಮ ತೊಡೆ ಮೇಲೆ ಇಟ್ಕೊಂಡು ನಿಮ್ಮ ಎರಡೂ ಕೈಯಿಂದ ನಿಮ್ಮ ಹೊಟ್ಟೆನ ಹಿಡ್ಕೊಂಡು ಈ ಒಂದು ಮಂತ್ರವನ್ನು ಹೇಳ್ಬೋದು. ಸೊ 9 ಮಂತ್ ಪೂರ್ತಿ ಕಂಪ್ಲೀಟ್ ಆದಮೇಲೆ ಈ ಒಂದು ಧಾನ್ಯಗಳನ್ನು ತೆಗೆದುಕೊಂಡು ಹೋಗಿ, ಅಂದರೆ ಯಾವ ಥರ ನೀವು ಗಂಟು ಕಟ್ಟಿರ್ತೀರಲ್ಲ, ಸೊ ಅದೇ ಥರನೇ ತೊಗೊಂಡು ಹೋಗಿ ಯಾವುದಾದ್ರೂ ಹೆಣ್ಣು ದೇವಸ್ಥಾನದಲ್ಲಿ ಇದನ್ನು ಕೊಟ್ಟು ಅವ್ರದ್ದು ಒಂದು ಆಶೀರ್ವಾದನ ತೊಗೊಂಡು ಬರಬೇಕು. ಸೊ ಇದು ಒಂದು 9ನೇ ತಿಂಗಳಲ್ಲಿ ಕೊಡುವಂಥ ಗರ್ಭ ಸಂಸ್ಕಾರ. ಇನ್ನು ಕೆಲವರಿಗೆ 9 ಮಂತ್ಸ್ ಪೂರ್ತಿ ಕಂಪ್ಲೀಟ್ ಆದಮೇಲೆ ಏನೋ ಸ್ವಲ್ಪ ದಿನ ಆದಮೇಲೆ ಹೆರಿಗೆ ಆಗ್ತಿರುತ್ತೆ. ಸೊ ಒಳ್ಳೆ ಟೈಮಲ್ಲಿ ಹೆರಿಗೆ ಆಗಬೇಕು ಅನ್ನೋರಿದ್ದರೆ, ಆಮೇಲೆ ಹೆರಿಗೆ ಆಗೋಕ್ಕೂ ಕೂಡ ತುಂಬ ಡಿಲೇ ಆಗಬಾರ್ದು, ದೇವರ ಆಶೀರ್ವಾದ ನಮಗೆ ಬೇಕು ಅಂತ ಹೇಳಿದ್ರೆ ತಾಯಿ ಪಾರ್ವತಿ ಆಶೀರ್ವಾದ ಇಲ್ಲಿ ತುಂಬಾ ಮುಖ್ಯ ಆಗುತ್ತೆ 10ನೇ ತಿಂಗಳಿಗೆ ನೀವು ಕಾಲಿಟ್ಟಾಗ. ಸೊ ಅದಕ್ಕೆ ಯಾವ ಮಂತ್ರನ ಹೇಳಬೇಕು, ಯಾವ ಒಂದು ಮುದ್ರೆ ಅಥವಾ ಏನಾದರೂ ತಂತ್ರ ಮಾಡಬೇಕು ಅನ್ನೋದೇನಾದರೂ ನಿಮಗೆ ತಿಳ್ಕೊಳ್ಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದನ್ನು ಕೂಡ ನಾನು ನೆಕ್ಸ್ಟ್ ವ್ಲಾಗಲ್ಲೇ ನಿಮಗೆ ತಿಳಿಸ್ಕೊಡ್ತೀನಿ. I hope ನಿಮಗೆಲ್ಲ ನನ್ನ ವೀಡಿಯೋಸ್ ಇಷ್ಟ ಆಗ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಸೊ ದಯವಿಟ್ಟು ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್.